ಹಾಯ್ ಫ್ರೆಂಡ್ಸ್, ನನ್ನ ಹೊಸ ಬ್ಲಾಗ್ನಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ. ಮತ್ತು ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೇನೆ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಇವತ್ತು ಈ ಬ್ಲಾಗ್ನಲ್ಲಿ ಮಾತಾಡಬೇಕು ಅಂದ್ಕೊಂಡಿರೋ ವಿಷಯ ಏನಂದರೆ, ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ಎರಡು ಬಾರಿ ದೀಪಾವಳಿಯನ್ನು ಆಚರಿಸುವಂತಹ ಯೋಗ ಐದುನೂರು ವರ್ಷಗಳ ನಂತರ ನಮಗೆ ನಿಮಗೆ ಬಂದಿರುವಂತಹ ಯೋಗ. ಹಾಗಾಗಿ ಇದನ್ನು ನೀವೆಲ್ಲರೂ ಆಚರಿಸಿ ಮತ್ತು ನಿಮ್ಮ ನೆರೆಹೊರೆಯವರಿಗೂ ಕೂಡ ತಿಳಿಸಿ ಅಂತ ಹೇಳ್ತಾ ಇದ್ದೇನೆ. ನಾನಿವತ್ತು ಏನು ಮಾತಾಡ್ತಾ ಇದ್ದೀನಿ ಅಂದರೆ, ನಾಳೆ ಸೋಮವಾರ ಜನವರಿ ಇಪ್ಪತ್ತೆರಡು ಅಂದರೆ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಿರುವಂತಹ ದಿವಸ ನಾವು ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನಿವತ್ತು ಮಾತಾಡ್ತಾ ಇದ್ದೀನಿ. ಮುಖ್ಯವಾಗಿ ನಾಳೆ ನೂರ ಎಂಟು ಬಾರಿ ಶ್ರೀರಾಮರ ಜಪವನ್ನು ಮಾಡಿ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ, ಮತ್ತು ಹನುಮಾನ್ ಚಾಲೀಸವನ್ನು ಕೂಡ ನೀವು ಜಪಿಸ್ಬೋದು. ಮತ್ತು ಮುಂದಿನದಾಗಿ ಹೇಳೋದಾದರೆ, ಮನೆಯ ಬಾಗಿಲನ್ನು ಅಲಂಕರಿಸುವುದು, ಮತ್ತು ರಂಗೋಲಿಯನ್ನು ಹಾಕುವುದು, ಮತ್ತು ಸೂರ್ಯಾಸ್ತದ ನಂತರ ಆದಷ್ಟು ಸಾಧ್ಯವಾದಷ್ಟು ದೀಪಗಳನ್ನು ಬೆಳಗಿಸುವುದು. ತುಂಬ ಜನರಿಗೆ ಜಾಸ್ತಿ ದೀಪಗಳನ್ನು ಬೆಳಗಿಸದೆ ಬೆಳಗಿಸ್ಲಿಕ್ಕೆ ಆಗದೇ ಇದ್ದವರು ಏನು ಮಾಡಿ ಅಂದರೆ, ಸಾಧ್ಯವಾದಷ್ಟು ಒಂದು ಆರು ದೀಪಗಳನ್ನಾದರೂ ಬೆಳಗಿಸಿ, ಒಂದು ರಾಮ, ಲಕ್ಷ್ಮಣ, ಸೀತೆ, ಭರತ, ಶತ್ರುಘ್ನ, ಹನುಮನ ಹೆಸರಿನಲ್ಲಿ ಒಂದು ಆರು ದೀಪಗಳನ್ನಾದರೂ ಬೆಳಗಿಸಿ. ಮತ್ತು ಏನಂದರೆ ದೀಪಗಳನ್ನ, ಮಾಲೆಗಳನ್ನು, ದೀಪಗಳ ಸರಮಾಲೆಯನ್ನು ಹಾಕಿ ಶೃಂಗರಿಸುವುದು, ಹೂಮಾಲೆಗಳಿಂದ ಮನೆಯ ಮುಂಭಾಗವನ್ನು ಶೃಂಗರಿಸುವುದು ಮತ್ತು ಪ್ರಭು ಶ್ರೀರಾಮರ ಪೂಜೆಯನ್ನು ಮಾಡಿ ಶ್ರೀರಾಮರಿಗೆ ದೀಪವನ್ನು ಬೆಳಗಿಸುವುದು. ಮತ್ತು ದೀಪಾವಳಿಯಲ್ಲಿ ಬೆಳಗಿಸುವಂಥ ಆಕಾಶ ಬುಟ್ಟಿಯನ್ನು ಕೂಡ ನೀವು ಬೆಳಗಿಸ್ಬೋದು. ಮತ್ತು ಏನಂದರೆ ಮನೆಯಲ್ಲಿ ಸಿಹಿ ತಿಂಡಿಗಳನ್ನು ಮಾಡಿ ಮತ್ತು ನಿಮ್ಮ ಅಕ್ಕಪಕ್ಕದವರಿಗೆ, ನಿಮ್ಮ ಬಂಧು ಬಾಂಧವರು, ಸ್ನೇಹಿತರೊಂದಿಗೆ ಹಂಚಿಕೊಂಡು ಆನಂದಿಸಿ. ಮತ್ತೇನೆಂದರೆ ಹೊಸ ಬಟ್ಟೆಯನ್ನು ಧರಿಸಿ ನಿಮ್ಮ ಸಮೀಪದಲ್ಲಿರುವಂತಹ ದೇವಸ್ಥಾನಗಳಿಗೆ ಭೇಟಿ ನೀಡಿ ಅದನ್ನೇ ಶ್ರೀರಾಮ ಮಂದಿರ ಅಂತ ಭಾವಿಸ್ಕೊಂಡು ನೀವು ದರ್ಶನ ಪಡ್ಕೊಂಡು ಆನಂದಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಮನೆಯಲ್ಲಿ ಶ್ರೀರಾಮರ ಧ್ವಜವನ್ನು ನೆಡುವುದು ಮತ್ತು ಅಯೋಧ್ಯೆಯಲ್ಲಿ ನಡೆಯುವಂತಹ ಉತ್ಸವವನ್ನು ನಮ್ಮ ಟೆಲಿವಿಷನ್ನವರು ಏನು ಮಾಡ್ತಾ ಇದ್ದಾರೆ ಅಂದರೆ ನೇರ ಪ್ರಸಾರವಾಗಿ ತೋರಿಸ್ತಾ ಇದ್ದಾರೆ. ಇದನ್ನು ಕೂಡ ನೀವು ಟೆಲಿವಿಷನ್ನಲ್ಲಿ ನೋಡಿ ಆನಂದಿಸ್ಬೋದು ಆನಂದಿಸ್ಬೋದು ಅಂತ ಹೇಳ್ತಾ ಇದ್ದೀನಿ. ಇವತ್ತು ಈ ಬ್ಲಾಗ್ನಲ್ಲಿ ಇಷ್ಟೇ ಫ್ರೆಂಡ್ಸ್. ಮುಂದಿನ ಬ್ಲಾಗ್ನಲ್ಲಿ ಭೇಟಿಯಾಗೋಣ. ಈ ನಮ್ಮ ಈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫಾಲೋ ಮಾಡಿ. ಏನಾದರೂ ತಪ್ಪಾಗಿದ್ದಲ್ಲಿ ಕ್ಷಮಿಸಿ ಫ್ರೆಂಡ್. ಬಾಯ್.